ಆತ್ಮೀಯ ವೀಕ್ಷಕರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಮಾಂಗಲ್ಯ ಬಂಧನ ಧಾರಾವಾಹಿಯ ಇಪ್ಪತ್ತ್ಮೂರನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಜಾನ್, ಇನ್ನೂ ಇಂಜೆಕ್ಷನ್ ತರಿಸ್ಲಿಲ್ಲ ನೀನು. ನನ್ನ ಚರ್ಮ ಎಲ್ಲ ಎಳೀತಾ ಇದೆ, ಎಷ್ಟು ಇರಿಟೇಟ್ ಆಗ್ತಾ ಇದೆ. ನಾಳೆ ನಾನೊಂದು ಪಾರ್ಟಿಗೆ ಹೋಗಬೇಕು, ಈ ಅವತಾರದಲ್ಲಿ ಹೇಗೆ ಹೋಗಲಿ ನಾನು? ಪ್ಲೀಸ್ ಇವತ್ತೇ ಆ ಇಂಜೆಕ್ಷನ್ ತರಿಸು, ಮುಕ್ತ ಜಾನ್ ಬಳಿ ಹೇಳುತ್ತಿದ್ದಳು. ಪ್ರತಿ ತಿಂಗಳಿಗೊಮ್ಮೆ ತೆಗೆದುಕೊಳ್ಳುವ ಇಂಜೆಕ್ಷನ್ ಅವಳನ್ನು ಚಿರಯೌವನೆಯನ್ನಾಗಿ ಇಡುತ್ತಿತ್ತು. ಅವಳ ಮುದಿ ಚರ್ಮ ಕಾಂತಿಯುಕ್ತವಾಗಲು, ಸುಕ್ಕಿಲ್ಲದೆ ಹೊಳೆಯಲು ಲಕ್ಷಾಂತರ ರೂಪಾಯಿ ಬಾ ಬೆಲೆ ಬಾಳುವ ಒಂದು ಇಂಜೆಕ್ಷನ್ ಬೇಕಾಗಿತ್ತು. ಆ ಇಂಜೆಕ್ಷನ್ ಮಹಿಮೆಯಿಂದ ಅವಳ ದೇಹದಲ್ಲಿ ಒಂದು ಚೂರೂ ಕೊಬ್ಬು ಸಂಗ್ರಹವಾಗದೆ ನೀರಾಗಿ ಹೋಗುತ್ತಿತ್ತು. ಐವತ್ತು ದಾಟಿದರೂ ಮೂವತ್ತರ ಆಸುಪಾಸಿನಲ್ಲಿ ಇದ್ದಂತೆ ಕಾಣುತ್ತಿದ್ದಳು ಮುಕ್ತ. ಮುಕ್ತ, ನೀನು ಅಮೌಂಟ್ ಟ್ರಾನ್ಸ್ಫರ್ ಮಾಡೇ ಇಲ್ವಲ್ಲ, ಹೇಗೆ ಬುಕ್ ಮಾಡಲಿ? ಜಾನ್ ಅವಳನ್ನು ಅನುನಯಿಸ್ತಾ ಹೇಳಿದ. ಛೇ, ಏನಾಗಿದೆ ಅಂತ ಗೊತ್ತಿಲ್ಲ ಜಾನ್, ನನ್ನ ಅಕೌಂಟಿಂದ ಟ್ರಾನ್ಸಾಕ್ಷನ್ ಆಗ್ತಾ ಇಲ್ಲ, ಮುಕ್ತ ಅಲವತ್ತುಕೊಂಡಳು. What is this Mukta, customer ಕೇರ್ಗೆ ಕಾಲ್ ಮಾಡಿ ಕೇಳೋತ್ತಾನೆ, ಅದೇನು ದೊಡ್ಡ ವಿಷಯ ಎಂಬಂತೆ ಹೇಳಿದ. ಕೇಳದೆ ಇರ್ತೀನಾ? ಕೇಳಿದಕ್ಕೆ ನಿಮ್ಮ ಅಕೌಂಟಲ್ಲಿ ಪ್ರಾಬ್ಲಮ್ ಇದೆ, ಇಲ್ಲಿಗೆ ಬಂದು ಮಾತಾಡಿ ಅಂತ ಹೇಳಿದ್ರು. ಸರಿ ಹಾಗಿದ್ರೆ ಹೋಗ್ಬಾ, ನಿರಾಸಕ್ತಿಯಿಂದ ಹೇಳಿದ John. John, are you out of your mind? ಈ ಮುಖ ಇಟ್ಕೊಂಡು ನಾನು ಹೊರಗಡೆ ಹೋಗೋಕ್ಕಾಗುತ್ತಾ? Look at my face ಎಂದಳು. ಜಾನ್ ಗಮನವಿಟ್ಟು ಮುಕ್ತಳನ್ನೇ ನೋಡಿದ. ಹಾವಿನ ಪೊರೆ ಬಿಡುವಂತೆ ಅಲ್ಲಲ್ಲಿ ಚರ್ಮ ಸುಲಿದು ಬರುತ್ತಿತ್ತು. ಕಣ್ಣಿನ ಸುತ್ತಲೂ ಕಪ್ಪು ಕಲೆ ನೆರಿಗೆ ಹೆಚ್ಚಿ ನೋಡಲು ಅಸಹ್ಯ ಎನಿಸುವಂತಿತ್ತು. ಕೆನ್ನೆ ಸುಕ್ಕುಗಟ್ಟಿತ್ತು. ಹಣೆಯ ಮೇಲೆ ಕೂಡ ಗೆರೆಗಳು ಆಳವಾಗಿದ್ದವು. ಜಾನ್ ಥಟ್ಟನೆ ಮುಖ ತಿರುಗಿಸಿಕೊಂಡು ಬಿಟ್ಟ. ಒಂದು ಕೆಲಸ ಮಾಡು ಮುಕ್ತ, ಮಾಸ್ಕ್ ಮತ್ತು ಸನ್ಗ್ಲಾಸು ಸ್ಕಾರ್ಫು ಎಲ್ಲ ಹಾಕ್ಕೊಂಡು ಹೋಗು, ಡ್ರೈವರ್ ಜೊತೆಗೆ ಹೋಗು ಎಂದು ಹೇಳಿ ಅಲ್ಲಿಂದ ಬಿರಬಿರನೆ ಹೊರಗೆ ಹೊರಟ. ಅಯ್ಯಪ್ಪ, ಎಂಥ ಕುರೂಪ! ಇದೇ ಹೆಣ್ಣನ್ನು ನಾನು ಇಷ್ಟು ದಿನ ಆಸೆ ಪಡ್ತಾ ಇದ್ದಿದ್ದು. ನನ್ನ ಅಜ್ಜಿ ಹಾಗೆ ಕಾಣಿಸ್ತಾಳೆ. ಹೇಗಾದರೂ ಸರಿ ಅವಳನ್ನು ನಿವಾರಿಸ್ಕೊಂಡು ಬಿಡಬೇಕು, ಇಲ್ಲಾಂದರೆ ಆ ಮುದಿಗೂಬೆನ ನಾನೇ ಸಾಕಬೇಕಾಗುತ್ತೆ ಎಂದುಕೊಂಡ. ಅಭಿ ಮನಸ್ಸಿಲ್ಲದ ಮನಸ್ಸಿನಿಂದ ಭೂಮಿಯನ್ನು ಜಾನಕಿಯ ಅವರ ಬಳಿ ಬಿಟ್ಟು ಹೋದ. ಜಾನಕಿ ಹಾಗೂ ಭೂಮಿ ಇಬ್ಬರೂ ಅಭಿಯ ಬಳಿಯಲ್ಲೇ ಕುಳಿತರು. ಜ್ವರದಿಂದ ಬಳಲುತ್ತಿರುವ ಅಭಿಯ ಹಣೆಯನ್ನು ಒಮ್ಮ ಪ್ರೀತಿಯಿಂದ ಸವರುವ ಇಚ್ಛೆಯಾಯಿತು ಭೂಮಿಗೆ. ಆದರೆ ಜಾನಕಿ ಇದ್ದಿದ್ದರಿಂದ ತನ್ನ ಬಯಕೆಯನ್ನು ಅದುಮಿದಳು. ಜಾನಕಿ ಅಭಿಯ ಮಗ್ಗುಲಲ್ಲಿ ಕುಳಿತು, ಯಾವ ಜನ್ಮದ ಬಂಧಾನೋ ಏನೋ ಭೂಮಿ, ಈ ಹುಡುಗ ನರಳ್ತಾ ಇದ್ದರೆ ನನ್ನ ಕರುಳಿನ ಕುಡಿನೇ ನರಳ್ತಾ ಇದೆಯೇನೋ ಅನ್ನೋಷ್ಟು ಸಂಕಟ ಆಗುತ್ತೆ. ಯಾರೋ ಕಂಡವ್ರ ಮನೆ ಹುಡುಗ ಆದರೂ ಹೃದಯ ಮಿಡಿಯುತ್ತೆ, ಸಂಕಟ ಆಗುತ್ತೆ ಇವನು ಹೀಗೆ ಮಲಗಿರೋದು ನೋಡಿ ಎಂದರು ಕಣ್ಣೀರು ಒರೆಸಿಕೊಳ್ಳುತ್ತಾ. ಅಭಿ ಸಣ್ಣಗೆ ನರಳಿದ. ಅವನ ನಾಡಿ ಹಿಡಿದು ನೋಡಿದ ಜಾನಕಿ ಸಣ್ಣ ನಿಟ್ಟುಸಿರು ಬಿಟ್ಟು, ಯಾಕೋ ಇನ್ನೂ ಜ್ವರ ತಗ್ತಾನೇ ಇಲ್ಲ ಭೂಮಿ. ಭೂಮಿ, ಒಂದು ಸ್ವಲ್ಪ ಕುಡಿಯೋ ನೀರು ಬಿಸಿ ಮಾಡ್ಕೊಂಡು ಬಾ, ದಾಹ ಆಗ್ತಾ ಇದೆ ಅನಿಸುತ್ತೆ ಅಭಿಗೆ ಎಂದರು ಒಣಗುತ್ತಿರುವ ಅವನ ತುಟಿಯನ್ನು ನೋಡಿ. ಕಾಯಿಸಿ ಆರಿಸಿದ ನೀರನ್ನು ಹಿಡಿದು ಬಂದಳು ಭೂಮಿ. ಎದುರಿಗೆ ಬಂದ ಜಾನಕಿ, ಭೂಮಿ, ಒಂದೆರಡು ಸ್ಪೂನ್ ನೀರು ಕುಡಿಸೋ ಅವನಿಗೆ, ನಾನೊಂಚೂರು ಔಷಧಿ ತಯಾರು ಮಾಡ್ಕೊಂಡು ಬರ್ತೀನಿ ಎಂದು ಒಂದು ಚೂರು ಬೇರನ್ನು ಕೈಲಿ ಹಿಡಿದು ಹೊರಟರು. ಭೂಮಿ ಅಭಿಯ ಬಳಿ ಬಂದಳು. ಅಜ್ಜಿ ಇನ್ನು ದೇವರ ಮನೆಯಲ್ಲಿ ಇದ್ದಿದ್ದನ್ನು ನೋಡಿದ್ದಳು. ನಿಧಾನವಾಗಿ ಅಭಿಯ ತಲೆಯ ಬಳಿ ಹೋದಳು. ಅವನ ಪಕ್ಕ ಕುಳಿತು ಅವನ ತಲೆಯನ್ನು ತನ್ನ ತೊಡೆಯ ಮೇಲಿರಿಸಿಕೊಂಡಳು. ಅವನನ್ನು ಆ ಸ್ಥಿತಿಯಲ್ಲಿ ನೋಡಿ ದುಃಖ ಉಕ್ಕಿ ಬಂತು. ಪ್ರೀತಿಯಿಂದ ಅವನ ತಲೆ ಸವರಿದಳು. ಅಭಿ ಕೊಂಚ ಮಿಸುಕಾಡಿದ. ಅಮ್ಮ, ಅಮ್ಮ ಎಂದು ನರಳಿದ. ಅವನ ನಾಲಿಗೆ ಒಣಗಿದ್ದ ತುಟಿಯನ್ನು ಸವರುತ್ತಿತ್ತು. ಭೂಮಿ ಸ್ಪೂನಿನಿಂದ ಒಂದೆರಡು ಹನಿ ನೀರು ಕುಡಿಸಿದಳು. ಸ್ವಲ್ಪ ಕಣ್ಣು ಬಿಟ್ಟು ನೋಡಿದ ಅಭಿ ಭೂಮಿಯ ಕಣ್ಣಲ್ಲಿ ನೀರು ನೋಡಿ, ಅಳಬೇಡ ಪ್ಲೀಸ್, ನಾನು ನೋಡ್ಲಾರೆ ಎಂದು ಹೇಳುವಷ್ಟರಲ್ಲಿ ಸುಸ್ತಾಯಿತು. ಭೂಮಿ ಸರಸರನೆ ತನ್ನ ಕಣ್ಣನ್ನು ಒರೆಸಿಕೊಂಡಳು. ಇನ್ನೊಂದೆರಡು ಸ್ಪೂನ್ ನೀರು ಕುಡಿಸಿದಳು. ಕೊನೆಗೂ ತನ್ನ ಪ್ರೀತಿಯನ್ನು ಬಚ್ಚಿಡಲು ಆಗದೆ ಅವನ ಹಣೆ ಮೇಲೆ ಮೃದುವಾಗಿ ತುಟಿಯೂರಿದಳು. ಹೊರಗಡೆ ಏನೋ ಸದ್ದಾದಂತಾಗಲು ಗಡಿಬಿಡಿಯಿಂದ ಅವನ ತಲೆಯನ್ನು ಮತ್ತೆ ದಿಂಬಿನ ಮೇಲೆ ಇರಿಸಿ ಹೊರಗಡೆ ಬಂದಳು. ಅಲ್ಲಿ ಯಾರೂ ಇರಲಿಲ್ಲ. ಸದ್ಯ ಯಾರೂ ನೋಡಿಲ್ಲ ಎಂದು ನಿಟ್ಟುಸಿರು ಬಿಟ್ಟು ಮಂಚದ ಪಕ್ಕ ಹಾಕಿದ್ದ ಕುರ್ಚಿಯ ಮೇಲೆ ಕುಳಿತಳು. ಆದರೆ ಅವಳಂದುಕೊಂಡ ಹಾಗೆ ಅವಳ ಚರ್ಯೆ ಯಾರ ಕಣ್ಣಿಗೂ ಬೀಳದೆ ಇದ್ದಿರಲಿಲ್ಲ. ಅನಿಲ ಭೂಮಿಯ ಜೊತೆಯಾಗಿ ಇರು ಎಂದು ಕಳಿಸಿದ್ದ ಸಿಂಧು ಭೂಮಿ ಅಭಿಗೆ ಮುತ್ತಿಟ್ಟಿದ್ದನ್ನು ನೋಡಿಬಿಟ್ಟಿದ್ದಳು. ಅಭಿಯನ್ನು ನೋಡಿಕೊಂಡು ಬಂದ ಅನಿಲ್ನಿಗೆ ಅವನ ಬಾಡಿದ ಮುಖವೇ ಕಣ್ಣ ಮುಂದೆ ಬರುತ್ತಿತ್ತು. ಅನಿಲ್ನಿಗೆ ಸತ್ಯ ತಿಳಿದ ಗಳಿಗೆಯನ್ನು ಅವನು ಶಪಿಸುತ್ತಿದ್ದ. ಅಂದು ಭೂಮಿಯ ಮುಂದಿನ ಭವಿಷ್ಯದ ಬಗ್ಗೆ ಅಭಿ ಮಾತನಾಡುವಾಗ ಅಭಿಯ ಕಣ್ಣಲ್ಲಿ ಭೂಮಿಗಾಗಿ ಮೂಡಿದ ಪ್ರೀತಿಯ ಎಳೆಯನ್ನು ಗುರುತಿಸಿದ್ದ ಅನಿಲ. ಅಣ್ಣನಾಗಿ ಅವನ ಮನ ಅರಳಿತ್ತು. ಅದಾಗಿ ಎರಡೇ ದಿನಕ್ಕೆ ಅಕಸ್ಮಾತಾಗಿ ಭೂಮಿ ಬರೆದಿಟ್ಟ ಪತ್ರ ಕೂಡ ಸಿಕ್ಕಿತ್ತು. ಇಬ್ಬರನ್ನು ಜೋಡಿ ಮಾಡುವ ಆಸೆ ಹೊತ್ತು ದೀಕ್ಷಿತರ ಬಳಿ ಹೋಗುವ ಯೋಚನೆ ಮಾಡಿದ್ದ ಅನಿಲ. ಅಭಿಯ ಹಿರಿಯರನ್ನು ಕಂಡು ಅವರೊಟ್ಟಿಗೆ ಮಾತನಾಡುವ ಬಯಕೆ ಹೊಂದಿದ್ದ. ದೀಕ್ಷಿತರನ್ನು ಭೇಟಿ ಮಾಡುವ ಮುಂಚೆಯೇ ಫೇಸ್ಬುಕ್ ಅಭಿ ಬಗ್ಗೆ ಎಲ್ಲ ವಿಷಯ ತಿಳಿದಿಟ್ಟಿತ್ತು. ಊರಿನಲ್ಲಿ ಎಲ್ಲೂ ನೆಟ್ವರ್ಕ್ ಇರದೇ ಇದ್ದಿದ್ದರಿಂದ ಹೊಸ ತಂತ್ರಜ್ಞಾನದ ಉಪಯೋಗ ಹೆಚ್ಚೇನೂ ಇರಲಿಲ್ಲ.
ಆದರೆ ಅಂದು ಊರ ಹೊರಗಿನ ಗುಡ್ಡದ ಬಳಿ ಹೋದಾಗ ಕುತೂಹಲಕ್ಕಾಗಿ ಅಭಿಯ ಬಗ್ಗೆ ತಡಕಾಡಿದ್ದ. ಅಭಿ, ಅಂಜಯ್, ಅಂಜಲಿ, ಕೋದಂಡ ಎಲ್ಲರ ಬಗ್ಗೆಯೂ ತಿಳಿದು ಬಂದಿತ್ತು. ಅಭಿ ತನ್ನ ತಾಯಿಯ ಮೇಲಿನ ಸಿಟ್ಟಿನಿಂದ ಮುಕ್ತಾಳ ಎಲ್ಲ ಫೋಟೋ ಮಾಹಿತಿ ಅಳಿಸಿ ಹಾಕಿದ್ದರಿಂದ ಅಭಿ ಮುಕ್ತಾಳ ಮಗ ಎನ್ನುವುದು ಮಾತ್ರ ತಿಳಿದಿರಲಿಲ್ಲ. ಅಭಿ, ನೀನು ಕೋದಂಡನ ಮಗನಲ್ಲದೆ ಬೇರೆ ಇನ್ಯಾರೇ ಆಗಿದ್ರೂ ಭೂಮಿನ ನಿನ್ನ ಕೈಲಿಡ್ತಿದ್ದೆ. ಬೀದಿಲಿ ಹೋಗೋ ದಾಸಯ್ಯಂಗಾದರೂ ಭೂಮಿನ ದಾರೆ ಎರ್ಕೊಳ್ಬೋದು, ಆದರೆ ಆ ದ್ರೋಹಿ ಕೋದಂಡನ ಮಗನಿಗೆ ಮಾತ್ರ ಕೊಡ್ಲಾರೆ. ಭೂಮಿ ಕೂಡ ನಿನಗೆ ಮನಸ್ಸು ಕೊಟ್ಟಿದ್ದಾಳೆ. ಆದಷ್ಟು ಬೇಗ ನೀನು ಇಲ್ಲಿಂದ ಹೋಗ್ಬಿಡಬೇಕು. ಇನ್ನು ನನ್ನ ನೆರಳು ಭೂಮಿ ಮೇಲಾಗಲಿ ಜಾನಕಿ ಅತ್ತೆ ಮೇಲಾಗಲಿ ಬೀಳಬಾರ್ದು. ಜಾನಕಿ ಅತ್ತೆ ಜೀವನ ಪೂರ್ತಿ ಕಣ್ಣೀರಲ್ಲಿ ಕೈ ತೊಳೆದದ್ದು ಸಾಕು ಅಂದ್ಕೊಂಡಿದ್ದೆ. ಆದರೆ ನನ್ನ ಭೂಮಿಗೂ ನಿ ನೀನು ಅದೇ ನೋವು ಕೊಟ್ಟಿದೀಯ. ಮೃದು ಮನದ ಭೂಮಿ ನಿನ್ನ ನೆನಪಲ್ಲಿ ಬೇಯೋ ಶಿಕ್ಷೆನ ಅವಳ ಅರಿವಿಲ್ಲದೆ ಅವಳಿಗೆ ಅವಳೇ ಕೊಟ್ಕೊಂಡಿದ್ದಾಳೆ. ಛೇ, ನಾನೇನೂ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ವಲ್ಲ ಎಂದು ನೊಂದು ಕಣ್ಣೀರಾದನು. ಶಾಂತತೆ, ಶಾಂತತೆ ಕೂಗುತ್ತಾ ಕುಣಿಯುತ್ತಾ ಬಂದಳು ಸಿಂಧು. ಶಾಂತತೆ, ಒಂದು ಲೋಟ ಬಾದಾಮಿ ಹಾಲು ಮಾಡಿಕೊಡು ನನಗೆ. ಕೊಟ್ಟಿಗೆಯಲ್ಲಿ ಹಾಲು ಕರೆಯುತ್ತಿದ್ದ ಶಾಂತಾಳನ್ನು ಕಂಡು ಕೇಳಿದಳು ಸಿಂಧು. ಬಾದಾಮಿ ಹಾಲು ಕುಡಿಯುವಂಥ ಸಂತೋದ ವಿಷ್ ಸಂತೋಷದ ವಿಷಯ ಏನು ತಂದಿದೆಯೇ ನನ್ನ ಸೊಸೆ ಮುದ್ದೆ ಎಂದು ಹೇಳುತ್ತಾ ಹಾಲು ಕಾಯಿಸಲು ನಡೆದಳು ಶಾಂತ. ಕಿವಿ ಕೊಡಿಲಿ ಎಂದು ತಾನು ಕಂಡ ಭೂಮಿ ಮತ್ತು ಅಭಿಯ ವಿಷಯ ಹೇಳಿದಳು ಸಿಂಧು. ಈಗ ಈ ವಿಷಯ ನನ್ನಿಲಂಗೆ ಹೇಳಿದ್ರೆ ಭೂಮಿ ಅವನ ಕಣ್ಣಲ್ಲಿ ಇಳಿದು ಹೋಗ್ತಾಳೆ, ಭೂಮಿ ಜಪ ಕಡಿಮೆ ಆಗುತ್ತೆ, ನನ್ನ ದಾರಿ ಸುಗಮ ಆಗುತ್ತೆ ಎಂದಳು ಸಿಂಧು ಸಂತಸದಿಂದ. ಅಯ್ಯ ಪೆದ್ದೆ, ಇದಿಷ್ಟರಿಂದ ಏನೂ ಆಗಲ್ಲ, ಇನ್ನೂ ದೊಡ್ಡದಾಗೇನಾದರೂ ಆಗಬೇಕು. ಆಗದೇ ಇದ್ದರೆ ನಾವು ಮಾಡಿಸ್ಬೇಕು, ಮಾಡಿಸ್ತೀನಿ, ನಾನು ಏನಾದರೂ ಮಾಡೇ ಮಾಡ್ತೀನಿ ಎನ್ನುತ್ತಾ ಕೆಟ್ಟ ಯೋಜನೆ ಹೆಣೆಯತೊಡಗಿದಳು ಶಾಂತ. ಅಜಯ್, ಅಜಯ್ ಸಿಡಿದಂತೆ ಗರ್ಜಿಸುತ್ತಾ ಬಂದಿದ್ದಳು ಮುಕ್ತ. ಮುಕ್ತ, ಅಲ್ಲೇ ನಿಂತ್ಕೋ, ನಾನು ಅವತ್ತೇ ಹೇಳಿದ್ದೆ ನನ್ನ ಮನೆ ಒಳಗೆ ನಿನಗೆ ಪ್ರವೇಶ ಇಲ್ಲ ಅಂತ. ವರಾಂಡ ದಾಟಲು ಕೂಡ ಬಿಡಲಿಲ್ಲ ಅಜಯನ ದನಿ. ಹೆಜ್ಜೆ ಮುಂದೆ ಇಟ್ಟವಳು ಹಾಗೆ ಹಿಂದೆ ತೆಗೆದುಕೊಂಡಳು ಮುಕ್ತ. ಅಜಯ್, ನನಗೇನು ನಿನ್ನ ಮನೆಗೆ ಬಂದಿರಬೇಕು ಅನ್ನೋ ಆಸೆ ಇಲ್ಲ, ಅಂಥ ಅಗತ್ಯನೂ ನನಗಿಲ್ಲ. ನನ್ನ ಪಾಡಿಗೆ ನನ್ನನ್ನು ಬಿಟ್ಟಿದ್ರೆ ನನ್ನ ಮುಖ ನೋಡೋ ತೊಂದರೆನೂ ನಿನಗೆ ಕೊಡ್ತಾ ಇರಲಿಲ್ಲ ನಾನು. ನೀನು ಯಾಕೆ ನನ್ನ ಅಕೌಂಟ್ಗೆ ಯಾವುದೇ ದುಡ್ಡು ಬರೋ ಬರದೇ ಇರೋ ಹಾಗೆ ಮಾಡಿದೀಯಾ? ಒಂದೇ ಸಮನೆ ಮಾತನಾಡಿದಳು ಮುಕ್ತ. ಅದು ನನ್ನ ಅಜ್ಜನ ದುಡ್ಡು, ನನ್ನ ಅಪ್ಪಾಜಿ ಕಷ್ಟಪಟ್ಟು ದುಡಿದು ಕೂಡಿಟ್ಟಿರೋ ದುಡ್ಡು. ಅವ್ರು ದುಡ್ದಿರೋದು ನಿಮ್ಮಂಥವ್ರು ಕುಡಿದು ತಿಂದು ಹಾಳು ಮಾಡೋಕ್ಕಲ್ಲ. ಅವ್ರ ದುಡಿಮೆ ಸದ್ವಿನಿಯೋಗ ಆಗಬೇಕು, ಸಿಟ್ಟಿನಿಂದ ನುಡಿದ ಅಜಯ್.
ನಿನ್ನಜ್ಜ ನನ್ನಪ್ಪ ಅನ್ನೋದು ನೆನಪಿರಲಿ, ಸಿಡಿದಳು ಮುಕ್ತ. ಅದೇ ಅಪ್ಪನ ಸಾವಿಗೆ ಕಾರಣ ನೀನೇ ಅನ್ನೋದು ಕೂಡ ನೆನಪಿರಲಿ, ತಕ್ಷಣವೇ ಬಂದಿತ್ತು ಉತ್ತರ. ಏನು ನಿನ್ನ ಮಾತಿನರ್ಥ? ಚೀಲ್ದಳು ಮುಕ್ತ. ನಾನು ನನ್ನ ತಂದೆನೇ ಕೊಂದೆ ಅಂತನಾ? ನಿನ್ನ ಮನಸ್ಸಿಗೆ ಗೊತ್ತಿದೆ ನೀನು ಏನು ಮಾಡಿದೀಯಾ ಅಂತ ಎಂದವನ ದನಿಯಲ್ಲೂ ಆಕ್ರೋಶ. ಅಜಯ್, ನಾನು ನಿನಗೆ ಜನ್ಮ ಕೊಟ್ಟಿದ್ದೀನಿ, ಅದು ನೆನಪಿರಲಿ. ಮರೆಯೋಂಥ ವಿಷಯನ ಅದು ಎಂದವನ ದನಿ ಭಾರವಾಗಿತ್ತು. ನೋಡು, ಸುಮ್ಮನೆ ಮಾತಿಗೆ ಮಾತು ಬೆಳೆಸೋದು ಬೇಡ. ನನಗೆ ಮೊದಲಿನ ಹಾಗೆ ದುಡ್ಡು ನನ್ನ ಅಕೌಂಟಿಗೆ ಬಂದು ಬೀಳಬೇಕು ಅಷ್ಟೇ. ದನಿಯಲ್ಲಿನ ಗತ್ತೇನೂ ಕಮ್ಮಿಯಾಗಿರಲಿಲ್ಲ. ಸಾಧ್ಯನೇ ಇಲ್ಲ, ಒಂದೇ ಒಂದು ಪೆನ್ನಿ ಕೂಡ ನಿನಗೆ ಸಿಗಲ್ಲ, ದೃಢವಾಗಿ ಹೇಳಿದ ಅಜಯ್. ಮತ್ತೆ ನಾನು ಹೇಗೆ ಬದುಕಲಿ? ನನ್ನ ಜೀವನಕ್ಕೆ ಏನು ಆಧಾರ? ತುಸು ತಗ್ಗಿತು ಅಹಂಕಾರ. ನಿನಗೆ ಅಂತ ಬರೆದಿರೋ ಆಸ್ತಿ ಇದೆಯಲ್ಲ, ಅದನ್ನು ಉಪಯೋಗಿಸ್ಕೊ, ಅಲಕ್ಷ್ಯದಿಂದ ಹೇಳಿದ ಅಜಯ್. ಆ ಜುಜ್ಬಿ ಹಣದಲ್ಲಿ ಏನಾಗುತ್ತೆ? ನನ್ನ ನಾಲ್ಕು ದಿನದ ಹೋಟ್ಲು ಬಿಲ್ ತುಂಬಿಸೋಕ್ಕಾಗಲ್ಲ ಅದರಲ್ಲಿ, ಗತ್ತಿನಿಂದ ನುಡಿದಳು. ಹ, ನಿನಗೆ ಹಣಕ್ಕೇನು ಕಮ್ಮಿ, ಊರು ತುಂಬ ಇದಾರಲ್ಲ ನಿನ್ನ ಸೋ ಕಾಲ್ಡ್ ಫ್ರೆಂಡ್ಸ್ ಎಂದನು ಅಜಯ್. ಅಂದರೆ ನಾನೇನು ಭಿಕ್ಷೆ ಬೇಡ ತಿನ್ನಬೇಕು ಅಂತೀಯಾ? ಮುಕ್ತಾಳ ಮಾತಲ್ಲಿ ಕೋಪ ಉಕ್ಕುತ್ತಿತ್ತು. ನಿನ್ನಿಷ್ಟ, ಭಿಕ್ಷೆನಾದರೂ ಬೇಡು ಅಥವಾ ಬಿಡು, ಆ ಮಾತನ್ನು ಹೇಳೋಕೆ ನಂಗೆ ಅಸಹ್ಯ ಆಗುತ್ತೆ. ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡು, ಇನ್ನು ಪದೇ ಪದೇ ಇಲ್ಲಿಗೆ ಬರಬೇಡ. ಇನ್ನೇನು ಮಾತುಕತೆ ಇದ್ದರೂ ನಮ್ಮ ಲಾಯರ್ ಮತ್ತು ನಿನ್ನ ಲಾಯರ್ ಮಧ್ಯೆ ಆಗಲಿ ಅಷ್ಟೇ ಎಂದು ಅವಳಿಗೆ ಬೆನ್ನು ಹಾಕಿ ನಿಂತನು ಅಜಯ್. ಅಂಜು, ಅಂಜು ಎಂದು ಕೂಗಿದಳು ಮುಕ್ತ. ನನಗೆ ನಿನ್ನ ಹತ್ರ ಮಾತಾಡೋದಿರಲಿ, ಮುಖ ನೋಡೋಕ್ಕೂ ಇಷ್ಟ ಇಲ್ಲ, ಪ್ಲೀಸ್ ಗೆಟ್ ಔಟ್ ಎಂದು ಅವಳ ಮುಖ ಕೂಡ ನೋಡದೆ ಹೇಳಿದಳು Anju. I will see you in the court, ನಿಮಗೆಲ್ರಿಗೂ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಎಂದು ಕಾಲನ್ನು ಅಪ್ಪಳಿಸುತ್ತಾ ಅಲ್ಲಿಂದ ಹೋದಳು ಮುಕ್ತ. ಯಾಕೋ ಜ್ವರ ತಗ್ತಾನೇ ಇಲ್ಲ, ಸಿಟಿ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಬೇಕೋ ಏನೋ, ಚಿಂತೆಯಿಂದ ನುಡಿದರು ಜಾನಕಿ. ಘನಪಾಠಿಗಳು ಈಗಾಗಲೇ ಎರಡು ಸುತ್ತಿನ ಮಹಾಮೃತ್ಯುಂಜಯ ಜಪ ಮುಗಿಸಿದ್ದರು. ಭೂಮಿ, ಅನಿಲನ್ನು ಬರಕ್ಕೆ ಹೇಳೋಕಮ್ಮ, ಸಿಟಿ ಕರ್ಕೊಂಡು ಹೋಗೋಣ, ಯಾಕೋ ಇವನಿಗೆ ನಮ್ಮ ಔಷಧಿ ಹೋಗ್ತಾ ಇಲ್ಲ ಅನಿಸುತ್ತೆ. ಘನಪಾಠಿಗಳು ಕೂಡ ಅದೇ ಮಾತನ್ನು ಹೇಳಿದರು. ಇಲ್ಲ ಜಾನಕಿ, ನೋಡು, ಜ್ವರದ ಪಟ್ಟಿ ಚೆನ್ನಾಗಿ ಒಣಗಿದೆ, ಇನ್ನು ಸ್ವಲ್ಪ ಹೊತ್ತಿಗೆಲ್ಲ ಜ್ವರ ಇಳಿದು ಬಿಡುತ್ತೆ. ಯಶೋದಮ್ಮನವರ ಮಾತಿಗೆ ಎದ್ದು ಬಂದು ಅಭಿಯ ಮೈ ಮುಟ್ಟಿ ನೋಡಿದರು ಜಾನಕಿ. ಸದ್ಯ ದೇವರ ದಯೆ, ಜ್ವರ ಇಳಿತಾ ಇದೆ. ಅತ್ತೆ, ಒಂಚೂರು ಗಂಧ ತೆಗ್ಕೊಂಡು ಬರ್ತೀನಿ, ಇನ್ನೊಂದು ಸಾರಿ ಪಟ್ಟಿ ಹಾಕ್ಬಿಡೋಣ. ಭೂಮಿ, ಒಂಚೂರು ಬಿಸಿಯಾಗಿ ಕಾಫಿ ಮಾಡ್ಕೊಂಡು ಬಾ ಎಂದರು ಜಾನಕಿ. ಅಭಿಯ ಜ್ವರ ಸ್ವಲ್ಪ ಇಳಿಯುತ್ತಾ ಇದೆ ಎಂಬ ವಿಷಯ ತಿಳಿದು ಭೂಮಿ ಸ್ವಲ್ಪ ನಿರಾಳವಾದಳು. ಹಸಿ ಇದ್ದ ಕಣ್ಣ ಅಂಚನ್ನು ಕೈಯಿಂದ ಒತ್ತಿ ಒರೆಸಿಕೊಂಡು, ಸರಿಯತ್ತೆ, ಕಾಫಿ ಮಾಡ್ಕೊಂಡು ಬರ್ತೀನಿ ಎಂದು ಓಡಿದಳು. ಕ್ಷಣ ಕ್ಷಣಕ್ಕೂ ಜ್ವರ ಇಳಿಯುತ್ತಾ ಬಂದರೂ ಅಭಿ ಕಣ್ಣು ಬಿಟ್ಟಿರಲಿಲ್ಲ.
ಜಾನಕಿ, ಯಶೋದಜ್ಜಿ ಇಬ್ಬರೂ ಅವನ ಬಳಿ ಬಿಟ್ಟು ಅಲ್ಲಾಡಿರಲಿಲ್ಲ. ಜಾನಕಿ ಅಭಿಯ ಅಮ್ಮನೇ ಆಗಿ ಹೋಗಿದ್ದರು. ತುಸು ತುಸುವೇ ಬೆವರುತ್ತಿದ್ದ ಅಭಿಯ ಮುಖವನ್ನು ತಮ್ಮ ಸೆರಗಿನಿಂದಲೇ ಒತ್ತಿ ಒರೆಸುತ್ತಿದ್ದರು. ನನ್ನ ಮಗ ಸರಿಯಾಗಿ ಸಂಸಾರ ಮಾಡ್ಕೊಂಡಿದ್ದಿದ್ರೆ ಅಭಿ ವಯಸ್ಸಿನ ಮಗನೇ ಇರ್ತಿದ್ದ ಜಾನಕಿಗೂ. ಜಾನಕಿ ಈ ಹುಡುಗನಲ್ಲೇ ತನ್ನ ಮಗನನ್ನು ಕಾಣ್ತಾ ಇದ್ದಾಳೆ. ಈ ತಾಯ್ತನದ ಸುಖನ ಅವಳಿಂದ ದೂರ ಮಾಡದೇ ಇರು ತಂದೆ ಎಂದು ರಾಮನಲ್ಲಿ ಬೇಡಿಕೊಂಡರು ಯಶೋದಜ್ಜಿ. ಅಭಿಗೆ ಬಂದಿರುವ ಜ್ವರ ಯಾರ ಜೀವನದಲ್ಲಿ ಏನೇನು ಬಿರುಗಾಳಿ ತಂದೊಡ್ಡಲಿದೆಯೋ ಗುಡಿಯಲ್ಲಿರುವ ಆ ರಾಮನೇ ಬಲ್ಲ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕತೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಕಥೆಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.